ಮಗು, ನಿನ್ನ ಈ ಒಂಬತ್ತನೆಯ ಸಂಖ್ಯೆಯ ಆಯ್ಕೆಯಲ್ಲಿ ಎಲ್ಲವೂ ಶುಭ ಫಲದ ಸೂಚನೆಗಳೇ ಇವೆ ಕಂದ. ಹಿಂದೆ ಇದ್ದ ನಿನ್ನ ಕಷ್ಟಗಳು ಕಳೆಯುವುದು, ದುಃಖ ನಿವಾರಣೆಯಾಗುವುದು. ಇದರ ಜೊತೆ ನಿನ್ನ ಕೆಲಸದಲ್ಲಾಗುವ ನಷ್ಟವೂ ಸಹ ತಪ್ಪುವುದು. ನಿನ್ನ ಜೀವನದಲ್ಲಿ ಅಭಿವೃದ್ಧಿಯ ಲಾಭ ಸಿಗುವುದು, ಸಂತೋಷ ಮೂಡುವುದು. ನೀನು ಈಗಾಗಲೇ ಸಾಕಷ್ಟು ಕೆಲಸದಲ್ಲಿ ಕಠಿಣ ಪರಿಶ್ರಮವನ್ನು ಹಾಕಿರುವೆ. ಅದೆಲ್ಲವೂ ನಿನಗೆ ಯಶಸ್ಸನ್ನು ತಂದುಕೊಡುವ ಸಮಯ ನಿನ್ನ ಮುಂದೆ ಇದೆ ಕಂದ. ಭಯಪಡಬೇಡ. ಜೀವನಕ್ಕೆ ಭಯಪಡುವುದು ಮುಖ್ಯವಲ್ಲ. ಭಯಪಟ್ಟರೆ ನಿನ್ನ ಯಾವ ಕೆಲಸವೂ ಮುಂದೆ ಸಾಗಲಾರದು. ಅದಕ್ಕಾಗಿ ಆತ್ಮವಿಶ್ವಾಸದ ಭರವಸೆ ಮುಖ್ಯ ಕಂದ. ನಿನ್ನಲ್ಲೇ ಗೆಲ್ಲುವ, ಸಾಧಿಸುವ ಭರವಸೆಯ ಛಲವೊಂದಿದ್ದರೆ ಯಾರೂ ಸಹ ನಿನ್ನನ್ನು, ನಿನ್ನ ಗೆಲುವನ್ನು ತಡೆಯಲು ಸಾಧ್ಯವಿಲ್ಲ ಕಂದ. ನಿನ್ನ ಜೀವನದಲ್ಲಿ ಈಗಾಗಲೇ ಸಾಕಷ್ಟು ಪರಿವರ್ತನೆಗಳಾಗಿವೆ, ಸದಾ ಆಗುತ್ತಲೇ ಇವೆ. ಜೀವನ ಸಂಪೂರ್ಣವಾಗಿ ಒಳ್ಳೆಯ ರೀತಿಯಲ್ಲಿ ಬದಲಾಗಿದೆ ಕಂದ. ಅದಕ್ಕಾಗಿ ಪ್ರತಿ ಕ್ಷಣಕ್ಕೂ ನೀನು ನನ್ನನ್ನು ಪ್ರಾರ್ಥಿಸಿರುವೆ, ಸ್ವತಃ ನೀನೇ ಪ್ರಯತ್ನಿಸಿರುವೆ. ಸೋಲು, ದುಃಖ, ಕಷ್ಟ, ಅವಮಾನ ಎಲ್ಲವನ್ನ ಜೀವನದಲ್ಲಿ ಗಟ್ಟಿಯಾಗಿ ನಿಂತು ಎದುರಿಸಿರುವೆ. ಬದುಕನ್ನು ಸುಂದರವಾಗಿ ಬದಲಾಗಿಸಿಕೊಂಡಿರುವೆ. ಇದೆಲ್ಲದಕ್ಕೂ ಈ ಗುರುರಾಯರ ಅನುಗ್ರಹ ಸದಾ ಇದೆ ಕಂದ. ಧೈರ್ಯವಾಗಿ ಮುಂದೆ ಸಾಗು. ನೀನು ಸಾಗುವ ದಾರಿಯಲ್ಲಿ ಸದಾ ನಿನ್ನ ಜೊತೆ ಈ ರಾಯರು ನೆರಳಾಗಿ ಇದ್ದು ನಿನ್ನನ್ನು ರಕ್ಷಿಸುತ್ತಾರೆ ಕಂದ. ನಿನ್ನ ಸಂಪೂರ್ಣ ಜವಾಬ್ದಾರಿಯನ್ನು ಗುರುವಾಗಿ, ತಂದೆಯಾಗಿ, ತಾಯಿಯಾಗಿ ಹೊತ್ತಿರುವೆ ಕಂದ. ನೀನು ನನ್ನ ಮುದ್ದಿನ ಮಗುವಾಗಿರುವೆ. ನಿನ್ನನ್ನು ಸಂಪೂರ್ಣ ಕಾಯುವ ಜವಾಬ್ದಾರಿ ನನ್ನದೇ ಆಗಿದೆ ಕಂದ. ಎಂತಹ ಪರಿಸ್ಥಿತಿಯಲ್ಲೂ ದುಃಖಿಸಬೇಡ, ದುಃಖಿಸುತ್ತಾ ಕುಗ್ಗಬೇಡ. ಬಂದಿರುವ ಬರುವ ಎಲ್ಲ ಕಷ್ಟದ ಪರಿಸ್ಥಿತಿಗಳನ್ನು ಧೈರ್ಯವಾಗಿ ಎದುರಿಸು. ನನ್ನ ಜೊತೆ ರಾಯರಿದ್ದಾರೆ ಎಂದು ನಂಬಿಕೆ ಇಟ್ಟು ತಾಳ್ಮೆಯಿಂದ ಇರು ಕಂದ. ಎಲ್ಲ ರೀತಿಯಲ್ಲೂ ಎಲ್ಲ ಕಡೆಗಳಿಂದಲೂ ನಿನಗೆ ಶುಭವಾದ ಸೂಚನೆಗಳೊಂದಿಗೆ ಎಲ್ಲವೂ ಒಳಿತೇ ಆಗುತ್ತದೆ ಕಂದ. ಮಗು, ನೀನು ಐದನೆಯ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡಿದ್ದರೆ ನಿನ್ನ ಜೀವನದಲ್ಲಿ ಬಹುದೊಡ್ಡ ಬದಲಾವಣೆಯನ್ನು ಕಾಣುವೆ. ಅದು ಇಂದೂ ಸಹ ನಿನಗೆ ಸಿಗಬಹುದು. ಏಕೆಂದರೆ ಪ್ರತಿ ಕ್ಷಣಕ್ಕೂ ನೀನು ನನ್ನನ್ನು ಸ್ಮರಿಸುತ್ತಿರುವೆ. ಆ ಕೂಗು ನನ್ನನ್ನು ತಲುಪಿದೆ ಕಂದ. ನಿನ್ನ ಮನಸ್ಸು, ಭಕ್ತಿ, ನಂಬಿಕೆ, ಸ್ವಭಾವ, ನಡೆ, ನುಡಿ ಎಲ್ಲವೂ ನಿಷ್ಕಲ್ಮಶವಾಗಿ ಶುದ್ಧತೆಯಿಂದ ಕೂಡಿದೆ ಕಂದ.
ನಿನ್ನ ಆಲೋಚನೆ ಸದಾ ಎಲ್ಲದರಲ್ಲಿಯೂ ಎಲ್ಲರಿಗಾಗಿಯೂ ಒಳಿತನ್ನೇ ಬಯಸುತ್ತಿದೆ. ಎಲ್ಲವೂ ಸರಿಯಾಗಿ ನಡೆಯುತ್ತಿದೆ, ನನ್ನ ಜೊತೆ ರಾಯರಿದ್ದಾರೆ ಎಂದು ಸದಾ ತಾಳ್ಮೆಯಿಂದ ಮುಂದೆ ಸಾಗುತ್ತಿರುವೆ. ಖಂಡಿತವಾಗಲೂ ನಿನಗೆ ಎಲ್ಲವೂ ಶುಭ ಫಲಗಳೇ ಜೀವನದುದ್ದಕ್ಕೂ ದೊರೆಯುವುದು ಕಂದ. ನಿನ್ನ ಹೆಗಲ ಮೇಲೆ ಹತ್ತಾರು ಜವಾಬ್ದಾರಿಗಳಿವೆ, ಅದು ನನಗೆ ತಿಳಿದಿದೆ ಕಂದ. ಆ ಜವಾಬ್ದಾರಿಯನ್ನು ತಾಳ್ಮೆಯಿಂದ ನಿಭಾಯಿಸುತ್ತಾ ಸಾಗುತ್ತಿರು. ಅದಕ್ಕೆ ನನ್ನ ಸಂಪೂರ್ಣವಾದ ಅನುಗ್ರಹವಿದೆ. ಎಂತಹ ಪರಿಸ್ಥಿತಿಯಲ್ಲೂ ನನ್ನಿಂದ ಇದು ನಿಭಾಯಿಸಲು ಸಾಧ್ಯವೇ ಇಲ್ಲ ಎಂದು ಕುಗ್ಗಬೇಡ. ಏನಾದರೂ ಆಗಲಿ, ಬಂದಿದ್ದನ್ನೆಲ್ಲ ಎದುರಿಸುತ್ತೀನಿ ಎಂದು ಮುನ್ನುಗ್ಗು. ನಿನ್ನ ಈ ಗುರುರಾಯರು ಸದಾ ನಿನಗೆ ನೆರಳಾಗಿ ನಿನ್ನ ಜೊತೆ ಇರುವರು ಕಂದ. ನಿನ್ನ ಜೀವನದಲ್ಲಿ ದುಃಖಭರಿತ ಕಷ್ಟಗಳಿಗೆ ಪರಿಹಾರ ಸ್ವತಃ ನಾನೇ ಆಗಿರುವೆ. ನನ್ನ ನಾಮಸ್ಮರಣೆಯೇ ನಿನಗೆ ಬಲ ನೀಡುವುದು ಕಂದ. ನನ್ನನ್ನೇ ನೀನು ದೃಢವಾಗಿ ನಂಬಿರುವೆ. ನೀನು ಸರಳವಾಗಿ ಬಯಸುವ ಸುಖ, ಶಾಂತಿ, ನೆಮ್ಮದಿ ಕೊಡುವೆ ಕಂದ. ನಿನ್ನ ಸಹನೆ ತಾಳ್ಮೆಯೇ ನಿನಗೆ ಒಂದು ದೊಡ್ಡ ಶಕ್ತಿಯಾಗಿ ಪರಿವರ್ತನೆ ತಂದು ಮುನ್ನಡೆಸುತ್ತಾ ಬೆಳೆಸುವುದು. ಸಂತೋಷವಾಗಿರು. ಈ ಗುರುರಾಯರ ಅನುಗ್ರಹದಿಂದ ಇನ್ನು ನಿನಗೆ ಸಂತೋಷದ ದಿನಗಳೇ ಸಿಗುವುದು ಕಂದ. ಮಗು, ನಿನ್ನ ಈ ಐದು ಬೆರಳುಗಳಲ್ಲಿ ಹೆಬ್ಬೆರಳು ಒಂದನೆಯ ಸ್ಥಾನವನ್ನು ಪಡೆದಿದ್ದರೆ, ನೀನು ಒಂದನೆಯ ಸಂಖ್ಯೆಯನ್ನು ಆಯ್ಕೆ ಮಾಡಿಕೊಂಡಿದ್ದರೆ ಗೆಲುವು ಖಚಿತವಾಗಲು ಸಿಗಲಿದೆ ಕಂದ. ಈಗಾಗಲೇ ನೀನು ಜೀವನದಲ್ಲಿ ಸೋತು ಬಳಲಿ ನೊಂದು ಗಟ್ಟಿಯಾಗಿರುವೆ. ಬರುವುದನ್ನೆಲ್ಲ ಸ್ವೀಕರಿಸಿ ಧೈರ್ಯವಾಗಿ ಜೀವನವನ್ನು ನಡೆಸುತ್ತಿರುವೆ. ಹಾಗಾಗಿ ನಿನಗೆ ಎಲ್ಲವೂ ಶುಭವಾದ ಯಶಸ್ಸು, ಅಭಿವೃದ್ಧಿ, ಸಂತೋಷ, ನೆಮ್ಮದಿ ಎಲ್ಲವೂ ಸಿಗಲಿದೆ ಕಂದ. ಕಷ್ಟದ ದಿನಗಳು ಕಳೆದಾಗಿದೆ, ಮುಂದೆ ಬರುವುದೆಲ್ಲವೂ ನೆಮ್ಮದಿಯ ದಿನಗಳೇ ಕಂದ. ನಿನ್ನ ಸಮಸ್ಯೆ, ದುಃಖ, ನೋವು ಎಲ್ಲವೂ ಅಂತ್ಯವಾಗುತ್ತದೆ. ನಿನ್ನ ಜೀವನ ಪರಿಪೂರ್ಣವಾದ ಅರ್ಥವನ್ನು ಪಡೆಯುತ್ತದೆ. ನಿನ್ನ ಒಳ್ಳೆಯ ಉದ್ದೇಶಗಳು ನೆರವೇರುತ್ತದೆ. ಈ ಕೆಲಸ ಆಗುವುದೇ ಇಲ್ಲ ಎಂದು ನೀನು ಅಂದುಕೊಂಡಿದ್ದು ಸಹ ನಿನ್ನ ಪಾಲಿಗೆ ಅದು ವರವಾಗಿ ಈ ಗುರುರಾಯರಿಂದ ನೆರವೇರುತ್ತದೆ ಕಂದ. ಬಹಳ ಎತ್ತರವಾಗಿ ಉನ್ನತವಾದ ಸ್ಥಾನಕ್ಕೆ ಬೆಳೆಯುವ ನಿನ್ನ ನಿರಂತರವಾದ ಪ್ರಾಮಾಣಿಕವಾದ ಕೆಲಸವು ನಿನ್ನನ್ನು ಕೈ ಹಿಡಿದು ನಡೆಸುತ್ತದೆ ಕಂದ. ನಿನ್ನ ಮನೆ ಮನಸ್ಸುಗಳಲ್ಲಿ ಸಂತೋಷ ತುಂಬುತ್ತದೆ. ನಿನ್ನ ಧೈರ್ಯದ ಸಮಾಧಾನದ ಮಾತುಗಳೇ ಇತರರಿಗೆ ಪ್ರೇರಣೆಯಾಗುತ್ತದೆ. ನಿನ್ನಲ್ಲಿ ಆಗುವ ಕೆಲವೊಂದು ಬದಲಾವಣೆಗಳು ನಿನ್ನನ್ನು ಉತ್ತಮರನ್ನಾಗಿ ಬೆಳೆಸುತ್ತದೆ ಕಂದ. ಜೀವನದಲ್ಲಿ ಬೇಸರಿಸಿ ನೋಯಿಸಿದ ಕೆಲವೊಂದು ವಿಷಯಗಳು ನಿನ್ನನ್ನು ಗಟ್ಟಿತನ ಮಾಡಿಸುತ್ತದೆ, ಧೈರ್ಯ ಕೊಟ್ಟು ನೆಲೆಯೂರಿಸುತ್ತದೆ. ಇನ್ನು ಯಾವುದಕ್ಕೂ ಹೆದರಬೇಡ ಕಂದ.
ನಿನ್ನ ಗುರುರಾಯರು ನಿನ್ನ ಜೊತೆ ಇರುವರು. ಸಂತೋಷದ ಜೀವನ ನಡೆಸು ಕಂದ, ಎಲ್ಲವೂ ನಿನಗೆ ಅತ್ಯಂತವಾಗಿ ಶುಭವಾಗುತ್ತದೆ. ಮಗು, ನಿನಗೆ ಇಷ್ಟವಾದ ಮೂರನೆಯ ಸಂಖ್ಯೆಯ ಆಯ್ಕೆಯಲ್ಲಿ ನಿನಗೆ ಪ್ರಿಯವಾದ ಮಾತುಗಳೇ ಇದೆ ಈ ಗುರುರಾಯರಿಂದ. ಬದುಕಿನಲ್ಲಿ ಗೊತ್ತೋ ಗೊತ್ತಿಲ್ಲದೆಯೋ ನಿನಗೆ ಸಾಕಷ್ಟು ಕೆಲಸಗಳಲ್ಲಿಯೇ ಆಗಿರಬಹುದು ಅಥವಾ ಬೇರೆಯವರಿಂದಲೂ ಆಗಿರಬಹುದು, ಹಾಗೆ ಕೆಲವೊಂದು ನೋವನ್ನು ತರುವ ವಿಚಾರಗಳಿಂದಲೂ ಆಗಿರಬಹುದು. ಅಲ್ಲಿ ನಿನಗೆ ದುಃಖ ತರುವಂತಹ ಸೋಲಿಗೆ ಜಾಗವಿದೆ ಎಂದಾದರೆ ಅದೇ ನಿನ್ನ ಅಮೂಲ್ಯವಾದ ಜೀವನದಲ್ಲೂ ಸಹ ಗೆಲುವಿನ ಸಂತೋಷಕ್ಕೂ ಸಾಕಷ್ಟು ಜಾಗವಿರುತ್ತದೆ ಕಂದ. ಅದನ್ನು ನೀನು ಗುರುತಿಸಿಕೊಂಡು ಗೆಲುವನ್ನು ಪಡೆಯುವುದಕ್ಕೆ, ಕಷ್ಟಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ ಪ್ರಯತ್ನಿಸು. ಖಂಡಿತವಾಗಲೂ ನಿನಗೆ ಒಂದು ಯಶಸ್ಸಿನ ಗೆಲುವನ್ನು ಈ ಗುರುರಾಯರು ಪ್ರಾಪ್ತಿ ಮಾಡುತ್ತಾರೆ. ಹಿಂದೆ ಎಂತಹ ಕೆಟ್ಟ ಘಟನೆಗಳ ಸೋಲುಗಳೇ ಇದ್ದರೂ ಅದನ್ನು ನೀನು ಮರೆಯಬೇಕು ಕಂದ. ಮರೆತರೆ ನಿನ್ನ ಮುಂದಿನ ಭವಿಷ್ಯ ಉಜ್ವಲವಾಗಿ ಬೆಳಗುತ್ತದೆ. ನೀನು ನನ್ನನ್ನು ಪ್ರತಿಯೊಂದು ಹೆಜ್ಜೆಯಲ್ಲೂ ನಂಬಿ ನಡೆಯುತ್ತಿರುವೆ. ಇದೇ ರೀತಿ ನಿನ್ನ ಜೀವನ ಒಳ್ಳೆಯ ರೀತಿಯಲ್ಲಿ ಬದಲಾಗುತ್ತಾ ಮುನ್ನಡೆಯುತ್ತದೆ ಕಂದ. ನೀನು ಯಾವುದಕ್ಕೂ ಅಳುವ ಅವಶ್ಯಕತೆ ಇಲ್ಲ. ನಿನ್ನ ಕಣ್ಣೀರನ್ನು ಒರೆಸುವ ನಿನ್ನ ಪ್ರೀತಿಯ ರಾಯರು ನಿನ್ನ ಜೊತೆ ಇರುವರು. ಧೈರ್ಯವಾಗಿರು. ಅದಕ್ಕಾಗಿಯೇ ತಾನೇ ಮಗು, ನಿನ್ನ ಕಡುಬಡತನವನ್ನು ನಿವಾರಣೆ ಮಾಡಲು ನಿನ್ನ ಮನೆಗೆ ಸ್ವತಃ ನಾನೇ ಬಂದಿರುವೆ. ಅಳಬೇಡ ಕಂದ, ನಿನ್ನ ಜೊತೆ ಸದಾ ನಾನಿರುವೆ. ಇದರಿಂದ ಪ್ರತಿದಿನವೂ ಪ್ರತಿ ಕ್ಷಣವೂ ಜೀವನದಲ್ಲಿ ನಿನಗೆ ಎಲ್ಲವೂ ಶುಭವೇ ಆಗುತ್ತದೆ ಕಂದ. ಮಗು, ನೀನು ಏಳನೆಯ ಸಂಖ್ಯೆಯ ಆಯ್ಕೆಯಲ್ಲಿ ಇದ್ದರೆ ನಿನ್ನ ಏಳಿಗೆಯ ಬೆಳವಣಿಗೆಯ ಲಕ್ಷಣಗಳು ಜೀವನದಲ್ಲಿ ನಿನಗೆ ಬರಲಿದೆ ಕಂದ. ಸೋಲಿನಲ್ಲಿ ಬಿದ್ದವರು ಮತ್ತೆ ಗೆಲುವಿನಲ್ಲಿ ಏಳುತ್ತಾರೆ. ಕಷ್ಟವನ್ನು ಪಟ್ಟವರು ಬದುಕಿನಲ್ಲಿ ಸಂತೋಷವನ್ನು ಖಂಡಿತವಾಗಲೂ ಪಡೆಯುತ್ತಾರೆ. ಇದು ಸತ್ಯವಾದ ಮಾತು. ಜೀವನದಲ್ಲಿ ಪ್ರತಿ ಕ್ಷಣಕ್ಕೂ ಯೋಚಿಸುತ್ತಾ ದಿನಗಳನ್ನು ಕಳೆಯುತ್ತಿದ್ದ ನೀನು ಅಂದುಕೊಂಡಿರುವ ನಿನ್ನ ಒಳ್ಳೆಯ ಕೆಲಸಗಳು ಈಡೇರುತ್ತವೆ. ಪ್ರತಿಯೊಬ್ಬರ ಜೀವನವೂ ಇದ್ದ ಹಾಗೆ ಎಂದಿಗೂ ಸಾಗುವುದಿಲ್ಲ ಕಂದ. ಬದಲಾವಣೆ ಖಂಡಿತವಾಗಲೂ ಆಗುತ್ತಲೇ ಇರುತ್ತದೆ. ಅಂತಹ ಮಹತ್ತರವಾದ ಒಳ್ಳೆಯ ಬದಲಾವಣೆಗಳು ನಿನ್ನ ಜೀವನದಲ್ಲಿ ಆಗಲಿದೆ. ಧೈರ್ಯವಾಗಿರು. ಬರೀ ಕಷ್ಟಗಳೇ ಜೀವನದಲ್ಲಿ ತುಂಬಿದೆ ಎಂದು ನಿನ್ನ ಹಣೆ ಬರಹವನ್ನು ನೀನೇ ದೂರುತ್ತಾ ಕೂರುವುದಲ್ಲ ಕಂದ.
ಒಳ್ಳೆಯದನ್ನು ಪಡೆಯುವುದಕ್ಕೆ, ಕಷ್ಟಗಳನ್ನು ಪರಿಹರಿಸಿಕೊಳ್ಳುವುದಕ್ಕೆ, ಸಂತೋಷದಿಂದ ನಿತ್ಯವಾಗಿ ಇರುವುದಕ್ಕೆ ಒಮ್ಮೆ ಪ್ರಯತ್ನಿಸು. ಆಗ ಎಲ್ಲವೂ ಸಾಧ್ಯವೆಂದು ನಿನ್ನ ಗಮನಕ್ಕೆ ಬರುತ್ತದೆ. ಸಾಧ್ಯವಿಲ್ಲ ಎಂದು ಕುಳಿತರೆ ಅಸಾಧ್ಯವಾದದ್ದನ್ನು ಸಾಧಿಸುವುದಕ್ಕೆ ಆಗುವುದಿಲ್ಲ ಕಂದ. ಪ್ರಯತ್ನಿಸು, ಒಮ್ಮೆ ಪ್ರಯತ್ನಿಸು. ಕಷ್ಟಗಳು, ನೋವು, ದುಃಖಗಳು ಎಲ್ಲವೂ ಮರೆಯಾಗುವುದು. ನಿನ್ನ ಜೀವನದಲ್ಲಿ ಎಲ್ಲ ರೀತಿಯಲ್ಲೂ ಶುಭವಾದದ್ದು, ಶುಭ ಫಲಗಳು, ಅಭಿವೃದ್ಧಿಯು, ಏಳಿಗೆಯು, ಸಂತೋಷವು, ನೆಮ್ಮದಿಯು ನಿನ್ನ ಮನೆ ಮನಗಳಲ್ಲಿ ತುಂಬುವುದು ಕಂದ. ಮಗು, ನಿನಗಾಗಿ ಪೂರ್ಣ ಫಲವನ್ನು ಕೊಡಲು ಬಂದಿರುವೆ, ಸ್ವೀಕರಿಸು. ನೀನು ಅಂದುಕೊಂಡಿದ್ದೆಲ್ಲ ನಿನ್ನ ಜೀವನದಲ್ಲಿ ನೆರವೇರುವುದು. ಪ್ರತಿಯೊಂದು ರೀತಿಯಲ್ಲೂ ನಿನಗೆ ಶುಭವಾಗುವುದು.